ಸ್ನೇಹಿತರೆ, ಜೋಡಿ ಆ್ಯಪ್ನಲ್ಲಿ ಯಾವ ರೀತಿ ನಾವು ನಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಇವತ್ತು ಚರ್ಚೆ ಮಾಡೋಣ. ಅಲ್ಲಿ ಕೆಲವೊಂದಿಷ್ಟು ನಾವು ಡೀಟೇಲ್ಸ್ನ ಹಾಕಿಬಿಟ್ಟು ನಮ್ಮ ಪ್ರೊಫೈಲ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ನಾವು ಅಲ್ಲಿ ರೆಡಿ ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಈ ವಿಡಿಯೋ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಅಲ್ಲೂ ಕೂಡ ನಮ್ಮ ಪೇಜ್ನ ಲೈಕ್ ಹಾಗೂ ಫಾಲೋ ಮಾಡ್ಕೊಳ್ಳಿ. ಮೊದಲು ನಾನಿಲ್ಲಿ ಜೋಡಿ ಆ್ಯಪ್ನ ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿ ಆ್ಯಪ್ ನೋಡ್ಬೋದು ರೆಡ್ ಕಲರಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಏನೇನು ಡೀಟೇಲ್ಸ್ ಕೇಳುತ್ತೆ, ನಾವು ಯಾವ ರೀತಿ ಫಿಲ್ ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಇಲ್ಲಿ ನೋಡಿ, ಮೊದಲು ಓಪನ್ ಮಾಡಿದ ತಕ್ಷಣದಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕನ್ನಡವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕನ್ನಡವನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಮೊಬೈಲ್ ನಂಬರ್ನ ನಮೂದಿಸಿ ಅಂತ ಹೇಳ್ತಾ ಇದೆ. ನಮ್ಮ ಒಂದು ಫೋನ್ ನಂಬರ್ನ ಹಾಕಿಬಿಟ್ಟು ಲಾಗಿನ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ನಮ್ಮ ಒಂದು ಫೋನ್ ನಂಬರ್ನ ಇಲ್ಲಿ ಆ್ಯಡ್ ಮಾಡ್ತೀನಿ. ಮಾಡಿಬಿಟ್ಟು ಸಲ್ಲಿಸಿ ಅಂತ ಏನು ಆಪ್ಷನ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಿ, ಈ ರೀತಿ ಏನಾದರೂ ಪರ್ಮಿಷನ್ ಕೇಳಿದರೆ ಅಲೋ ಮಾಡಿ. ಆ ನಂತರದಲ್ಲಿ ನೀವು ಯಾರಿಗಾಗಿ ಈ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಮಗ, ಮಗಳು ಅಥವಾ ಸಹೋದರ, ತಂಗಿ, ಗೆಳೆಯ ಯಾರಿಗಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಿಮಗೆ ಅಂತ, ನಿಮ್ಮ ಸ್ವಂತ ನಿಮಗೆ ಅಂತಾನೆ ಇದ್ರೆ ನನಗಾಗಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಮೇಲ ಫಿಮೇಲ್ ಅಂತ ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ. ಗಂಡು ಹೆಣ್ಣು ಅಂತ ತೋರಿಸ್ತಾ ಇದೆ. ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಮುಂದೆ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ನಿಮ್ಮ ಹೆಸರನ್ನ ನಮೂದಿಸಿ ಅಂತ ಹೇಳ್ತಾ ಇದೆ. ಹೆಸರನ್ನ ಕರೆಕ್ಟಾಗಿ ನೀವು ಎಂಟರ್ ಮಾಡಿಬಿಟ್ಟು ಸಲ್ಲಿಸಿ ಅಂತ ಕ್ಲಿಕ್ ಮಾಡಿ. ಹೆಸರನ್ನ ಹಾಕಿದ್ದೀನಿ. ನಂತರದಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೀವು ವೈವಾಹಿಕ ವಿವರನ್ನ ಆಯ್ಕೆ ಮಾಡಿ. ವಿವಾಹಿತ ಅಥವಾ ಡಿವೋರ್ಸ್ ಆಗಿದ್ರೆ ವಿಚ್ಛೇದನ ಪಡೆದಿದ್ದಾರೆ ಅಂತ ಹಾಕಬೇಕು. ವಿಧವೆ ಇದ್ದರು ಅಂದ್ರೆ ಅದನ್ನು ವಿಚ್ಛೇದನಕ್ಕಾಗಿ ಕಾಯುತ್ತಿದ್ದೀನಿ. ನಿಮ್ಮ ಒಂದು ಏನು ಸ್ಟೇಟಸ್ ಇದೆ ಅದನ್ನ ಇಲ್ಲಿ ಎಂಟರ್ ಮಾಡಬೇಕು. ಅವಿವಾಹಿತ ಅಂತ ಹಾಕಿ ಹಾಕ್ತೀನಿ. ಆ ನಂತರದಲ್ಲಿ ನೀವು ಅನ್ಮ್ಯಾರಿಡ್ ಇದ್ರೆ ಅವಿವಾಹಿತ ಅಂತ ಹಾಕಿ ನಂತರದಲ್ಲಿ ಮುಂದೆ ಅಂತ ಕ್ಲಿಕ್ ಮಾಡಿ. ಮಾಡಿದ ನಂತರದಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನ ಇಲ್ಲಿ ಹಾಕಬೇಕಾಗುತ್ತೆ. ಡೇಟ್ ಆಫ್ ಬರ್ತನ ಇಲ್ಲಿ ಇಯರ್ನ ಮೊದಲು ಎಂಟರ್ ಮಾಡೋಣ. ನಂತರದಲ್ಲಿ ತಿಂಗಳು, ನಂತರದಲ್ಲಿ ಡೇಟನ್ನು ಎಂಟರ್ ಮಾಡಬೇಕು. ನಂತರದಲ್ಲಿ ಮುಂದೆ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮ್ಮ ಎತ್ತರವನ್ನು ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಒಂದು ಹೈಟ್ ಏನಿರಬಹುದು ಅಂತ ನೀವು ಅಂದಾಜು ಹಾಕಬಹುದು. ಫೈವ್ ಪಾಯಿಂಟ್ ತ್ರೀಗಿಂತ ಕಡಿಮೆ ಅಂದರೆ ಫೂಟಲ್ಲಿ ಇರುತ್ತೆ ಲೆಕ್ಕ. ಫೈವ್ ಪಾಯಿಂಟ್ ಫೋರ್ ಅಥವಾ ಫೈವ್ ಪಾಯಿಂಟ್ ಸಿಕ್ಸ್ ಅಡಿ, ನಂತರದಲ್ಲಿ five point seven to nine ಅಡಿ. ಇಲ್ಲಿ ಯಾವ ಒಂದು ಹೈಟ್ ನಿಮ್ಮ ಒಂದು ನಿಮ್ಮ ಮ್ಯಾಚ್ ಆಗುತ್ತೆ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮ್ಮ ಆಹಾರ ಪದ್ಧತಿಯನ್ನು ಆಯ್ಕೆ ಮಾಡಿ.
ಮಾಂಸಾಹಾರ ಅಂತ ಸೆಲೆಕ್ಟ್ ಮಾಡ್ತೀನಿ. ನಂತರದಲ್ಲಿ ಮಾತೃಭಾಷೆ ಏನೇನು ಮಾತಾಡ್ತೀರಾ ಅಥವಾ ನಿಮ್ಮ ಮನೆಯಲ್ಲಿ ಮಾತಾಡುವಂಥ ಭಾಷೆನ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಕನ್ನಡವನ್ನು ಸೆಲೆಕ್ಟ್ ಆಗಿದೆ. ನಂತರದಲ್ಲಿ ಮುಂದೆ ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ನೀವು ವಾಸಿಸುವಂಥದ್ದು ಭಾರತ ಅಥವಾ ರಾಜ್ಯವನ್ನು ಕೆಳಗಡೆ ರಾಜ್ಯವನ್ನು ಆಯ್ಕೆ ಮಾಡಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡೋಣ. ನಂತರದಲ್ಲಿ ಜಿಲ್ಲೆ ನೀವು ಎಲ್ಲಿರ್ತೀರ, ಯಾವ ಡಿಸ್ಟಿಕಲ್ಲಿ ಇರ್ತೀರ ಅದನ್ನು ಕೂಡ ಸೆಲೆಕ್ಟ್ ಮಾಡಿ ಮುಂದೆ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಎಜುಕೇಷನ್ ಒಂದು ಏನು ಕ್ವಾಲಿಫಿಕೇಷನ್ ಅಂತ ಹಾಕಬೇಕಾಗುತ್ತೆ. ಸ್ನಾತಕೋತ್ತರ ಅಥವಾ ಸ್ನಾತಕ ಪದವಿ, polytechnic, I T I, diploma, twelfth, tenth ಏನು ಓದಿದ್ರೆ ಅದನ್ನು ಹಾಕಬೇಕಾಗುತ್ತೆ. ಕೆ ಮಾಡುವಂಥ ಕೆಲಸ ಏನು, ಸರ್ಕಾರಿ ಉದ್ಯೋಗ, ಖಾಸಗಿ ಉದ್ಯೋಗ ಅಂತ ಇದೆ. ನಾವು ಏನು ವ್ಯಾಪಾರ ಇರ್ಬೋದು, ಅಂಗಡಿಯಲ್ಲಿ ಕೆಲಸ, ಕಾರ್ಮಿಕ, ಏನು ಏನು ಅನ್ನೋದು ಒಂದು ಕೆಲಸನ ಮಾಡ್ತಿದ್ದೀರಾ ಅಥವಾ ಯಾರು ನೀವು ಬೇರೆಯವ್ರಿಗೂ ಮಾಡ್ತಾಯಿದ್ರೆ ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅದನ್ನು ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಅವರ ಮಾಸಿಕ ವೇತನ ಅಂದರೆ ಮಂತ್ಲಿ ಎಷ್ಟು ಅವರು ಅರ್ನ್ ಮಾಡ್ತಾರೆ ಅಂತ ಹಾಕಬೇಕಾಗುತ್ತೆ. ಮಂತ್ಲಿ ಎಷ್ಟು ಅರ್ನ್ ಮಾಡ್ತಾರೆ, ಅವರ ಒಂದು ಇನ್ಕಮ್ ಏನಿರುತ್ತೆ ಅದನ್ನು ಹಾಕಬೇಕಾಗುತ್ತೆ. ಹಾಕಿದ ನಂತರದಲ್ಲಿ ಅವರ ಧರ್ಮವನ್ನು ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇದೆ. ಇಲ್ಲಿ ಅವರು ಯಾವ ಧರ್ಮಕ್ಕೆ ಸೇರಿರ್ತಾರೆ ಅವರ ಧರ್ಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲ ಧರ್ಮಗಳು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಮುಂದೆ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಆ ಜಾತಿನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಾನು ಇದನ್ನ ಸುಮ್ಮನೆ ತೋರಿಸೋದಕ್ಕೆ ಅಂತ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಯಾವ ಯಾರಿಗೂ ಕೂಡ ಸಂಬಂಧಪಟ್ಟಿದ್ದು ಅಲ್ಲ ಈ ಇನ್ಫಾರ್ಮೇಷನ್. ಕೇವಲ ನಾನೊಂದು ಪ್ರೊಫೈಲ್ನ ನಿಮಗೆ ತೋರಿಸೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವುದಾದ್ರೂ ಒಂದು ಜಾತಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅಂದರೆ ಅವರು ಯಾವ ಒಂದು ಜಾತಿಗೆ ಸೇರಿರ್ತಾರೆ ಪ್ರೊಫೈಲ್ ಯಾರಿಗೆ ನಾವು ಕ್ರಿಯೇಟ್ ಮಾಡ್ತಾ ಇರ್ತೀವಿ ಅವರ ಜಾತಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಸುಮ್ಮನೆ ಈ ಒಂದು ತೋರಿಸೋದಕ್ಕೆ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ಪರ್ಸನಲ್ ಡೀಟೇಲ್ಸ್ ಅನ್ನೋದು ಯಾರಿಗೂ ಕೂಡ ಸೇರಿರುವಂಥದ್ದು ಅಲ್ಲ. ನಂತರದಲ್ಲಿ ಜಾತಿಯನ್ನು ಆಯ್ಕೆ ಮಾಡಿದ ನಂತರದಲ್ಲಿ ಮುಂದಿನ ಆಪ್ಷನ್ ಏನು ಬರುತ್ತೆ ಅಂತ ನೋಡೋಣ. ನೋಡ್ಬೋದು ಹಲವಾರು ಜಾತಿಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಉಪಜಾತಿ ಅಂದರೆ ಜಾತಿ ಒಳಗಡೆನೆ ಉಪಜಾತಿ ಅಂತ ಇರುತ್ತೆ, ಅದನ್ನು ಕೂಡ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾವ ಒಂದು ಉಪಜಾತಿ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಬೇಕು. ಈ ರೀತಿ ಮಾಡಿಬಿಟ್ಟು ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ಕೋಬೇಕು. ನೋಡ್ಬೋದು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಪರಿಶೀಲಿಸಿ ಅಂತ ಬರ್ತಾ ಇದೆ. ಅಂದರೆ ಮೊಬೈಲ್ ನಂಬರ್ನ ವೆರಿಫೈ ಮಾಡಬೇಕಾಗುತ್ತೆ. ನಮ್ಮ ಫೋನ್ ನಂಬರ್ಗೆ ನಾಲ್ಕು ಅಂಕೆಗಳ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿಬಿಟ್ಟು ಇಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ಕೋಬೇಕು. ನೋಡ್ಬೋದು ಈ ರೀತಿ ಒ ಟಿ ಪಿನ ಹಾಕಿದ್ದೀನಿ, ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ನೋಡ್ಬೋದು ನಂಬರ್ ಅನ್ನೋದು ವೆರಿಫೈ ಆಗಿದೆ. ನಂತರದಲ್ಲಿ ನಿಮ್ಮ ಗ್ಯಾಲರಿನಿಂದ ಒಂದು ಫೋಟೋನ ಒಂದು ಅಥವಾ ಒಂದಕ್ಕಿಂತ ಜಾಸ್ತಿ ಫೋಟೋನು ಕೂಡ ಅಪ್ಲೋಡ್ ಮಾಡಬಹುದು. ಅಪ್ಲೋಡ್ ಮಾಡ್ಕೊಳ್ಬೇಕು. ನೋಡ್ಬೋದು ಒಂದು ಯಾವುದಾದ್ರೂ ಒಂದು ಫೋಟೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಕೂಡ ಒಂದು ಎ ಐ ಫೋಟೋ. ಈ ಫೋಟೋ ಕೂಡ ಯಾರಿಗೂ ಸಂಬಂಧಪಟ್ಟಂಥದ್ದು ಅಲ್ಲ. ಇದನ್ನು ಸಲ್ಲಿಸಿ ಅಂತ ನಾನು ಕ್ಲಿಕ್ ಮಾಡ್ಕೋತೀನಿ.
ನಂತರದಲ್ಲಿ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದಕ್ಕಿಂತ ಜಾಸ್ತಿ ಫೋಟೋನು ಕೂಡ ಆ್ಯಡ್ ಮಾಡ್ಬೋದು. ಮುಂದುವರಿಯಿರಿ. ನೋಡಿ, ಈ ರೀತಿ ಒಂದಕ್ಕಿಂತ ಜಾಸ್ತಿ ಫೋಟೋನು ಬೇಕಾದರೆ ಆ್ಯಡ್ ಮಾಡ್ಬೋದು, ನೋ ಪ್ರಾಬ್ಲಮ್. ನೋಡ್ಬೋದು, ಆ್ಯಡ್ ಮಾಡ್ಬೋದು. ಮತ್ತೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಬೇಕು, ಮತ್ತೆ ಆ್ಯಡ್ ಮಾಡ್ಬೋದು. ಮುಂದುವರಿಯಿರಿ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಕುಟುಂಬದ ವಿವರಗಳು ಅಂದರೆ ಫ್ಯಾಮಿಲಿ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗುತ್ತೆ. ಮನೆ ಇದೆಯಾ, ಸ್ವಂತ ಮನೆ ಅಥವಾ ಭೂಮಿ ಇದೆಯಾ, ಏನೇನಿದೆ, ದ್ವಿಚಕ್ರ ವಾಹನ, two wheeler, four wheeler, three wheeler ಏನಿದೆ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಮಾಡಿಬಿಟ್ಟು ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ನಿಮಗೆ ಎಷ್ಟು ಸಹೋದರರು ಇದ್ದಾರೆ, ಎಷ್ಟು ಸಹೋದರಿಯರು ಇದ್ದಾರೆ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು. ಮಾಡಿಬಿಟ್ಟು ಇಲ್ಲಿ ಜಾತಕವನ್ನು ಇದ್ದರೆ ಇಲ್ಲಿ ಜಾತಕವನ್ನು ರಚಿಸಬಹುದು ಅಥವಾ ಅಪ್ಲೋಡ್ ಕೂಡ ಮಾಡಬಹುದು. ಇದನ್ನು ನಂತರ ಮಾಡುವೆ ಅಂತ ಕ್ಲಿಕ್ ಮಾಡಿ, ಇಲ್ಲಾಂದರೆ ನಂತರ ಮಾಡುವೆ ಅಂತ ಕ್ಲಿಕ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ಒಂದು ಗೌರ್ಮೆಂಟ್ I ಡಿನ ಕೊಡಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಒಂದು ವೋಟರ್ I D ಇರ್ಬೋದು ಅಥವಾ ನಮ್ಮ ಪ್ಯಾನ್ ಕಾರ್ಡ್ ಇರ್ಬೋದು ಅಥವಾ ಆಧಾರ್ ಕಾರ್ಡ್ ಇರ್ಬೋದು, ಯಾವುದಾದ್ರೂ ಒಂದು ಗೌರ್ಮೆಂಟ್ I ಡಿನ ಅಪ್ಲೋಡ್ ಮಾಡಿಬಿಟ್ಟು ಇಲ್ಲಿ ಇಲ್ಲಿ ಮೆಂಬರ್ಶಿಪ್ನ ನಾವು ಜಾಯಿನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅಮೌಂಟ್ ಎಲ್ಲ ಕಟ್ಟೋದು ಕಟ್ಟುವಂಥದ್ದು ಇರುತ್ತೆ. ಮೂರು ಒಂದು ತಿಂಗಳಿಗೆ ಮಂತ್ಲಿ ಅಥವಾ ಮೂರು ತಿಂಗಳಿಗೆ ಈ ರೀತಿ ಒಂದು ಇಯರ್ಲಿ ಕೂಡ ನಾವು ಮಾಡ್ಬೋದು. ನೋಡಿ, ಆಲ್ಮೋಸ್ಟ್ ಇಲ್ಲಿ ಅಕೌಂಟ್ ಅನ್ನೋದು ಕ್ರಿಯೇಟ್ ಆಗಿದೆ, ಪ್ರೊಫೈಲ್ ಅನ್ನೋದು ಇಲ್ಲಿ ನೋಡ್ಬೋದು. ಈ ರೀತಿ ನಮ್ಮ ಒಂದು ಪ್ರೊಫೈಲ್ನ ನಾವು ಕ್ರಿಯೇಟ್ ಮಾಡ್ಕೋಬಹುದು. ಆ ನಂತರದಲ್ಲಿ ಇನ್ನೂ ಏನಂದರೆ ಮುಂದಿನ ಒಂದು ಪ್ರೋಸೆಸ್ನ ನಾನು ಹೇಳಬೇಕು ಅಂದರೆ ಅದರ ಬಗ್ಗೆ ನೀವು ಕಮೆಂಟ್ ಮಾಡಿದ ನಂತರದಲ್ಲಿ ನಾನು ಮಾಡ್ತೀನಿ, ಯಾವ ರೀತಿ ನಾವು ಅಲ್ಲಿ ಸಬ್ಸ್ಕ್ರಿಪ್ಷನ್ನ ಬೈ ಮಾಡಬಹುದು ಅಂತ ಎಲ್ಲ ಹೇಳ್ತೀನಿ. ಇಲ್ಲಿ ಸದ್ಯಕ್ಕೆ ನಾನು ಈ ಪ್ರೊಫೈಲ್ನ ಕ್ರಿಯೇಟ್ ಮಾಡೋದು ಹೇಗೆ, ಅಲ್ಲಿ ಡೀಟೇಲ್ಸ್ನ ಯಾವ ರೀತಿ ಫಿಲ್ ಮಾಡಬೇಕಂತ ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.